ಪ್ರತಿ ವರ್ಷನೂ ಕೂಡ ಕೇಂದ್ರದಿಂದ ರಾಜ್ಯಕ್ಕೆ ಸುಮಾರು ಐವತ್ತೆರಡು ಸಾವಿರ ಕೋಟಿಯಷ್ಟು ತೆರಿಗೆ ನಷ್ಟ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ ಅವರು ಹಲವು ದಾಖಲೆಗಳನ್ನ ಮುಂದಿಟ್ಟು ಕೇಂದ್ರಕ್ಕೆ ಮೇಲಿನ ಮೇಲೆ ಚಾಟಿ ಬೀಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, Nirmala Sitharaman ಅವರನ್ನ ನೇರವಾಗಿ ನೀವು ಚರ್ಚೆಗೆ ಬನ್ನಿ ಅನ್ನುವಂತ ಪಂಥಾಹ್ವಾನವನ್ನ ಕೂಡ ಕೊಟ್ಟಿದ್ರು. ಆದ್ರೆ Nirmala Sitharaman ಅವರು ಅಂತ ಪಂಥಾಹ್ವಾನಕ್ಕೆ ನಾನು ಒಪ್ಪೋದಿಲ್ಲ ಅನ್ನುವಂಥ ವಿಚಾರವನ್ನ ಕೂಡ ಹೇಳಿದ್ದಾರೆ. ಈ ಮುಖೇನವಾಗಿ ರಾಜ್ಯ ಹಾಗೆ ಕೇಂದ್ರದ ನಡುವಿನ ತೆರಿಗೆ ಫೈಟ್ ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ. ಬನ್ನಿ ನೋಡೋಣ ಈ ರಿಪೋರ್ಟ್ನಲ್ಲಿ.
ಮಹಾಸಮರ, ಕೇಂದ್ರ ರಾಜ್ಯ ಸರ್ಕಾರದ ತೆರಿಗೆ ತಾರತಮ್ಯ ಫೈಟ್ ಮತ್ತೊಂದು ಹಂತಕ್ಕೆ ಹೋಗಿದೆ. ಚೇರ್ ಖಾಲಿ ಇತ್ತು, ಈ ಚೇರ್ ಮೇಲೆ ಕುಳಿತುಕೊಳ್ಳೋ ಸವಾಲಿತ್ತು. ಇಷ್ಟಕ್ಕೂ ಈ ಚೇರ್ ಖಾಲಿ ಇರೋದು ಯಾಕೆ ಗೊತ್ತಾ? ಕೇಂದ್ರ ವಿತ್ತ ಸಚಿವೆಗೆ ಸಚಿವ ಕೃಷ್ಣ ಬೈರೇಗೌಡ ಪಂಥಾಹ್ವಾನ ಎಂತದ್ದು ಎಳೆ ಎಳೆಯಾಗಿ ಹೇಳ್ತೀವಿ ನೋಡಿ. ತೆರಿಗೆ ಯುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಸಾರಿರೋ ತೆರಿಗೆ ಯುದ್ಧ ಲೋಕ ಅಖಾಡದಲ್ಲೂ ಭಾರಿ ಸದ್ದು ಮಾಡ್ತಿದೆ. ಅದರಲ್ಲೂ ಕೇಂದ್ರ ಸಚಿವ ಅಮಿತ್ ಶಾ ರಾಜ್ಯಕ್ಕೆ ಬಂದು ಹೋದ್ಮೇಲೆ ಬರ ಪರಿಹಾರದ ಪಾಲಿಟಿಕ್ಸ್ ತಾರಕಕ್ಕೇರಿದೆ. ಹೀಗಾಗಿ ಅಮಿತ್ ಶಾ ಸುಳ್ಳು ಹೇಳ್ತಿದ್ದಾರೆ, ಬಹಿರಂಗ ಚರ್ಚೆಗೆ ಬರಲಿ ಅಂತ ಸವಾಲೆಸೆದಿದ್ದ ಕಾಂಗ್ರೆಸ್ ಬರ ಪರಿಹಾರ ಚರ್ಚೆಗೆ ಪಂಥಾಹ್ವಾನ ನೀಡಿತ್ತು. ಇದೇ ಹೊತ್ತಲ್ಲಿ ಬೆಂಗಳೂರಿನಲ್ಲಿ ಕೇಂದ್ರ ವಿತ್ತ ಸಚಿವೆ ಸುದ್ದಿಗೋಷ್ಠಿ ನಡೆಸಿದ್ದು ಭಾರಿ ಕುತೂಹಲವನ್ನ ಮೂಡಿಸಿತ್ತು. ಆದ್ರೆ Nirmala Sitharaman ಪಂಥಾಹ್ವಾನವನ್ನ ನಿರಾಕರಿಸಿದ್ರು.
Bahiranga.
Today you have received,
Huh?
ma'am.
Oh, go on.
ಹೀಗೆ ಪಂಥಾಹ್ವಾನ ನಿರಾಕರಿಸಿದ Nirmala Sitharaman ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಬೆಂಗಳೂರಿಗರು ತಮ್ಮ ತೆರಿಗೆ ಕೇಳಿದ್ರೆ ಕಲ್ಯಾಣ ಕರ್ನಾಟಕದ ಪಾಡೇನು ಅಂತ ಪ್ರಶ್ನೆಯನ್ನ ಮುಂದಿಟ್ರು. ಹಾಗೆಯೇ ಹಣಕಾಸು ಆಯೋಗದ ವರದಿಯಲ್ಲಿ ವಿಶೇಷ ಅನುದಾನ ಶಿಫಾರಸು ಇಲ್ಲ ಅಂತ ಸ್ಪಷ್ಟನೆ ಕೊಟ್ರು.
बेंगलुरु के टैक्स को हमारे हक मान करके, अपने हक मान करके अगर वापस इधर ही खर्च करने के लिए डिमांड किया तो क्या होगा कल्याण कर्नाटका में? The final report didn't mention it. But I'm telling you something more. Finance Commission did not mention or did not tell us to give special assistance for capital expenditure. You're hanging on to that five thousand crores which was mentioned in the interim report. No, I'm telling you something which was not even in the final report.
ಅತ್ತ ವಿತ್ತ ಸಚಿವೆ Nirmala Sitharaman ಮಾಧ್ಯಮಗೋಷ್ಠಿ ಮುಗಿಯುತ್ತಿದ್ದಂತೆ ಇತ್ತ ಕಂದಾಯ ಸಚಿವ ಚರ್ಚೆಗೆ ಸಿದ್ಧರಾಗಿದ್ರು. ಸಚಿವೆ ಬೆಂಗಳೂರಿಗೆ ಬರೋ ಮುನ್ನವೇ ಸವಾಲು ಹಾಕಿದ್ದ ಕೃಷ್ಣ ಬೈರೇಗೌಡ ಬೆಂಗಳೂರಿನ ಗಾಂಧಿ ಭವನದಲ್ಲಿ ವೇದಿಕೆ ನಿರ್ಮಾಣ ಮಾಡಿದ್ರು. ಆದ್ರೆ Nirmala Sitharaman ಮಾತ್ರ ಚರ್ಚೆಯಿಂದ ದೂರ ಉಳಿದು ಬಿಟ್ರು.
ಬಳಿಕ ಮಾತನಾಡಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಪಿಪಿಟಿ ಪ್ರೆಸೆಂಟೇಷನ್ ಮೂಲಕ ಎಳೆ ಎಳೆಯಾಗಿ ತೆರಿಗೆ ಅನ್ಯಾಯದ ಬಗ್ಗೆ ವಿವರಣೆ ಕೊಟ್ಟಿದ್ದು ಹೀಗೆ.
ಹದಿನಾಲ್ಕನೇ ಹಣಕಾಸು ಆಯೋಗದಲ್ಲಿ ನಾಲ್ಕು ಪಾಯಿಂಟ್ ಏಳು ಒಂದು ಮೂರು ನಮ್ಮ ರಾಜ್ಯಕ್ಕೆ ಕೇಂದ್ರದ ತೆರಿಗೆಯಲ್ಲಿ ಇಷ್ಟು ಪರ್ಸೆಂಟೇಜ್ ಬರ್ತಾ ಇತ್ತು. ಈ ಮೋದಿ ಸಾಹೇಬರು ರಚನೆ ಮಾಡಿದಂತ ಹದಿನೈದನೇ ಹಣಕಾಸು ಆಯೋಗ ಏನ್ ಮಾಡ್ತು, ಅದನ್ನ ಮೂರು ಪಾಯಿಂಟ್ ಆರು ಒಂದು ಏಳಕ್ಕೆ ಇಳಿಸಿದ್ದಾರೆ. ಇದು ಎಷ್ಟು ಪರ್ಸೆಂಟೇಜ್ ಕಟ್ ಆಯ್ತು ಅಂದ್ರೆ ಇಪ್ಪತ್ಮೂರು ಪರ್ಸೆಂಟ್ ಕಟ್ ಆಯ್ತು ನಮ್ಗೆ. ನೀವ್ ಅನ್ಕೋಬಹುದು ಬರೀ ಒಂದೇ ಪರ್ಸೆಂಟ್ ಕಮ್ಮಿ ಮಾಡೋರು ಇವ್ರೇನ್ ಬಾಯಿ ಹೊಡ್ಕೋತಾ ಇದ್ದಾರೆ ಅಂತ. ಈ ಒಂದು ಪರ್ಸೆಂಟ್ ಪರಿಣಾಮ ಎಷ್ಟು ಅಂದ್ರೆ ವರ್ಷ ವರ್ಷ ನಮ್ಗೆ ಕೇಂದ್ರದಲ್ಲಿ ತೆರಿಗೆಯಲ್ಲಿ ನಮ್ಮ ಪಾಲು ಇಪ್ಪತ್ತ ಮೂರು ಪರ್ಸೆಂಟ್ ಕಟ್ಟಾಯ್ತು.
ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಕಾಂಗ್ರೆಸ್ ಸರ್ಕಾರದ ತೆರಿಗೆ ಅನ್ಯಾಯ ಆರೋಪಕ್ಕೆ Niramala Sitharaman ಕೌಂಟರ್ ಕೊಟ್ಟಿದ್ರು. ಆದ್ರೆ ಇದನ್ನ ಅಲ್ಲಗಳೆದಿದ್ದ ಕಾಂಗ್ರೆಸ್ ತಿರುಗೇಟು ಎಂಬಂತೆ ಪಂಥಾಹ್ವಾನ ನೀಡಿ ನಿರ್ಮಲಾ ಅವರ ಒಂದೊಂದು ಮಾತಿಗೂ ಜವಾಬು ಕೊಟ್ಟಿದೆ. ಈ ಮೂಲಕ ಕೇಂದ್ರ ಸರ್ಕಾರ ನಮಗೆ ಅನ್ಯಾಯ ಮಾಡ್ತಿದೆ ಅನ್ನೋದನ್ನ ಮತ್ತೊಮ್ಮೆ ಸಾರಿ ಸಾರಿ ಹೇಳೋ ಕೆಲಸ ಮಾಡಿದ್ದಾರೆ. Bureau report, T V nine.